ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಸೋಮವಾರ. ಆ ಶಿವಪ್ಪನ ಅನುಗ್ರಹ ಎಲ್ಲರಿಗೂ ಸಿಕ್ಕಬೇಕು. ಇವತ್ತು ಸೈಕಿಕ್ ಸಿಕ್ಸ್, ಡೆಸ್ನಿ ಕೂಡ ಸಿಕ್ಸು. ಸೈಕಿಕ್ ಡೆಸ್ನಿ ಆರು ಆರು ಅಂತ ಬಂದಿರೋದ್ರಿಂದ ಸುಮಾರಾನ ದಿವಸ ಅಂತ ಹೇಳ್ಬೋದು. ಇವತ್ತು ಏಜ್ ವೈಸ್ ಹೇಳಬೇಕು ಅಂದರೆ one to twenty five age ಇರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ one two three four five ಈ ಐದು ದಿವಸ ಹುಟ್ಟಿದವರಿಗೆ ಇವತ್ತು ಸಕ್ಸಸ್ಫುಲ್ ಡೇ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗಿರುತ್ತೆ. ತುಂಬಾ ಅಚ್ಚುಕಟ್ಟಾದ ದಿವಸ. ಶಿವಪ್ಪನ ಅನುಗ್ರಹ ಅವ್ರ ಮೇಲೆ ಡೈರೆಕ್ಟಾಗಿ ಇರುತ್ತೆ. Twenty five to fifty age ತಗೊಂಡ್ರೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂತ ಅಂದ್ಕೊಂಡ್ರೆ two three four five eight nine ಇವರಿಗೆಲ್ಲರಿಗೂ ಇವತ್ತು ತುಂಬಾ ಚೆನ್ನಾಗಿದೆ. ಇವತ್ತಿನ ದಿವಸ ಅವರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ಫುಲ್ಲಾಗಿರುತ್ತೆ. ಅವರಿಗೆ ದೇವ್ರ ಅನುಗ್ರಹ ಇವತ್ತು ಶಿವಪ್ಪನ ಅನುಗ್ರಹ ಜಾಸ್ತಿ ಇದೆ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲದರಲ್ಲಿ ಸಕ್ಸಸ್ಫುಲ್ಲಾಗಿ ಬರ್ತಾರೆ. ಅದೇ ಥರ fifty to seventy five age ನೋಡಬೇಕು ಅಂದರೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ one two three four five ಈ ಐದು ದಿವಸ ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ ಅಂತ ಹೇಳ್ಬೋದು. ಅವರು ಎಲ್ಲದರಲ್ಲೂ ಇವತ್ತು ಬಂದು ಸಕ್ಸಸ್ ಕಂಡಿರ್ತಾರೆ. ಅವರಿಗೆ ಅಡೆತಡೆಗಳು ಏನೂ ಇರಲ್ಲ. ಶಿವಪ್ಪನ ಅನುಗ್ರಹ ಅವರಿಗೆ ಇವತ್ತು ಜಾಸ್ತಿ ಇದೆ. Thank you. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್ಗೆಲ್ಲ. Thank you.